ನಮಸ್ತೆ. ಈಗ ತಾನೇ ನಾನೊಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ನಮ್ಮೂರಿನ ಜನಕ್ಕೆ ನಾನು ತಿಳಿಸಿರೋದೇನೆಂದ್ರೆ, ನಮ್ಮ ಸುಳದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಲ್ಲಿರೋ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿರಿಗೂ, ನನ್ನ ಸೋದರರಿಗೂ ನಾನು ತಿಳಿಸೋದು ಒಂದೇ. ಈಗ ತಾನೇ ಒಂದು ವಿಡಿಯೋ ನೋಡಿದೆ, ಸಿ ಎಸ್ ವೆಂಕಟೇಶ್ ಅವರು, eight forty C S Venkatesh ಅವ್ರು ನನ್ನ ಮೇಲೆ ಆರೋಪ ಮಾಡಿದ್ದನ್ನ ನಾನು ನೋಡಿದೆ. ಯಾರು ಎಂ ಎಲ್ ಸಿ ಅನಿಲ್ ಸಾಹೇಬರು ಏನೋ ಹೇಳಿರೋದನ್ನ, ಅದನ್ನ ಇದನ್ನ ಪ್ರೂಫ್ ತಗೊಂಬನ್ನಿ, ಆ ಪ್ರೂಫ್ ತಗೊಂಬನ್ನಿ, ಅದನ್ನೆಲ್ಲ ನನಗೆ ಬೇಕಾಗಿಲ್ಲ. ಸ್ವತಃ ನನಗೆ ಆ ಊರಿನ ಗ್ರಾಮಸ್ಥನಿಗೆ ಆದ ನಾನು ಎರಡ್ ಸಾವಿರ two thousand fifteen sixteen election Z P election ನಿಂತಾಗ ಅನಂತರಾಮಯ್ಯ ಅವರು ಫೋನ್ ಮಾಡಿ, ನಮ್ಮ ಹುಡುಗ ಎಲೆಕ್ಷನ್ ನಿಲ್ತಾ ಇದ್ದಾನೆ, ಸ್ವಲ್ಪ ಸಹಾಯ ಮಾಡ್ಸಪ್ಪ ಅಂತ ಅಂದಾಗ ಒಂದೂವರೆ ಕೋಟಿನ ಒಂದು ಕೋಟಿ ರೂಪಾಯಿ ಎಪ್ಪತ್ತೈದು ಲಕ್ಷ ಕ್ಯಾಶು, ಎಪ್ಪತ್ತೈದು ಲಕ್ಷ ಆರ್ ಟಿ ಜಿ ಎಸ್ ಮುಖಾಂತರ ನಾನು ಕೊಟ್ಟು ಕೊಟ್ಟಿದ್ದೀನಿ. ನಮ್ಮ ಸ್ನೇಹಿತರ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಿಸಿದ್ದೀನಿ. ಕ್ಯಾಶ್ ತಗೊಂಡೋಗಿ ಅವನ ಮನೆಯಲ್ಲಿ ನಾನು ಕೊಟ್ಟು ಬಂದಿದ್ದೀನಿ. ಆಮೇಲೆ ಒಂದು ಎರಡು ವರ್ಷ ಬೇಕಾಯ್ತು ಇವರನ್ನ ಹಿಡಿಯೋದಕ್ಕೆ. ನಾನು ಅನಂತರಾಮಯ್ಯವರು ಹಿಡಿದಾದ್ಮೇಲೆ ಒಂದು ಪತ್ರ ಬರ್ಸಿದ್ದೀನಿ. ದೇವನಹಳ್ಳಿ ನಮ್ಮ ವೇಮಗಲ್ ರೋಡಲ್ಲಿರೋ ಸರ್ವೆ ನಂಬರ್ ಮುನ್ನೂರ ಹದಿನಾಲ್ಕನ್ನ ಬರ್ದ್ಕೊಟ್ಟ ನಮ್ಗೆ ಎರಡು ಕೋಟಿ ಅರವತ್ತು ಲಕ್ಷಕ್ಕೆ ಇಟ್ಕೊಳ್ಳಿ ಅಂತ. ನಂದು ಒಂದೂವರೆ ಕೋಟಿ, ಅನಂತರಾಮಯ್ಯ ಐವತ್ತು ಲಕ್ಷ. ಇವರು ಮೂರು ವರ್ಷ ಆದ್ರೂ ನಮ್ಗೆ ದುಡ್ಡು ರಿಟರ್ನ್ ಇಲ್ಲ, ಯಾವುದೇ ಇಂಟ್ರೆಸ್ಟ್ ಕೊಡ್ಲಿಲ್ಲ. ನಾವೇನ್ ಫೈನಾನ್ಸ್ ವ್ಯವಹಾರ ಮಾಡ್ತಾ ಇರ್ಲಿಲ್ಲ. ಆದ್ರೂ ಒಂದು ವಿಶ್ವಾಸಕ್ಕೆ, ನಂಬಿಕೆಗೆ ಯಾವುದೇ ಒಂದು ಪತ್ರ ಇಲ್ಲದೆ ಅವನಿಗೆ ಹಣನ ನಾವು ಕೊಟ್ಟಿದ್ದೆ. ಆ ವಿಶ್ವಾಸನ ಅನಂತರಾಮಯ್ಯ ಅವರ ಒಂದು ಮಾತಿಗೆ ನಾನು ಕೊಟ್ಟಿರೋದು. ಬೇರೆ ಯಾವುದೇ ಇವನು ನನಗೆ ಯಾವ ಫ್ರೆಂಡು ಅಲ್ಲ, ಇಂಥ ಏಟ್ ಫಾರ್ಟಿಗಳು ನನ್ನ ಹತ್ರ ಫ್ರೆಂಡ್ ಆಗಿರೋಕ್ ಚಾನ್ಸು ಇಲ್ಲ. ಆಮೇಲೆ ಈಗ ತಾನೇ ಹೇಳ್ತಾ ಇದ್ದ ಇನ್ನೊಂದು ಏನೋ ಅಮೌಂಟು ನಾವು ಏನೋ ಕೊಡಬೇಕಾಗಿಲ್ಲ, ಅವರೇ ಕೊಡಬೇಕು ಅಂತ. ನಾಳೆ ಶಿವನ್ ದೇವಸ್ಥಾನದಲ್ಲಿ ಹನ್ನೆರಡು ಗಂಟೆಗೆ ವಿತ್ ಮೀಡಿಯಾ ಸಮೇತ ನಾನು ಇರ್ತೀನಿ. ಅವನಿಗೆ ತಾಕತ್ತು, ದಮ್ಮು, ಅವನ್ ಸತ್ಯ ಹರಿಶ್ಚಂದ್ರ ತುಂಡಾಗಿದ್ರೆ ಅನಂತರಾಮಯ್ಯ ಅವ್ರನ್ನ ಕರ್ಕೊಂಡು ನಾಳೆ ಹನ್ನೆರಡು ಗಂಟೆಗೆ ಶಿವನ್ ದೇವಸ್ಥಾನದಲ್ಲಿ ಬನ್ನಿ. ಅನಂತರಾಮಯ್ಯವರು ನಮ್ಮೂರಿಗೆ ಹೊಸದೇನಲ್ಲ. ಅನಂತರಾಮಯ್ಯವರು ನಮ್ಮ ದೇವಸ್ಥಾನಕ್ಕೆ ಗ್ರಾನೈಟ್ ಕಲ್ಲನ್ನ ಅವರೇ ಕೊಡ್ಸಿರೋದು. ಅವ್ರು ಕೊಡ್ಸಿರೋ ಕಲ್ ಮೇಲೆ ನಿಂತ್ಕೊಂಡು ಅವನು ಪ್ರೆಸ್ ಮೀಟ್ ಮಾಡ್ತಾನೆ.
ಸತ್ಯಾಸತ್ಯತೆಗಳಿಗೆ ಅನಂತರಾಮಯ್ಯನ ಕರ್ಕೊಂಬಂದ್ರೆ ಅವನು ಕೊಡಬೇಕೋ ಕೊಡಬಾರ್ದು ಅವರೇ ಹೇಳ್ತಾರೆ. ಅವರು ಕರ್ಕೊಂಬಂದು ಹೇಳ್ದಿದ್ ಮುಂಚೆ ನಾನೊಂದು ಗ್ರಾಮಸ್ಥರಿಗೊಂದು ತಿಳಿಸ್ತೀನಿ. ಇವನು ದುಡ್ಡು ಕೊಟ್ಟಿದ್ದಾನೆ ಅಂತ ಹೇಳ್ತಾನಲ್ಲ, ಆಫ್ಟರ್ ಎರಡು ಕೋಟಿ ಕೊಟ್ಟಿದ್ದಾದ್ಮೇಲೆ after four years is paid one and half crores is not paid. Loan ಮಾಡಿಸಿ ತಗೊಂಬೇಕಾಯ್ತು ನಾವು. ಮೂರು ವರ್ಷ ಕಾದು ದುಡ್ಡು ಕೊಟ್ಟಿದ್ದಲ್ದೆ ಒಂದೂವರೆ ಕೋಟಿ ನಾವು ತಗೊಂಡಿದ್ದೀವಿ. ಅವತ್ತಿಗೆ ಇವನ್ ಬ್ಯಾಲೆನ್ಸ್ ನಲವತ್ತೇಳುವರೆ ಲಕ್ಷ ನನಗೆ, ಅನಂತರಾಮಯ್ಯ ಅವರಿಗೆ ಐವತ್ತು ಲಕ್ಷ, ಅಲ್ಲಿಗೆ ತೊಂಬತ್ತೇಳುವರೆ ಲಕ್ಷ ಫ್ರಮ್ ಟೂ ತೌಸಂಡ್ ಸೆವೆಂಟೀನ್. ಅವತ್ತಿಂದ ಇವತ್ತವರೆಗೂ ಬ್ಯಾಂಕ್ ಇಂಟ್ರೆಸ್ಟ್ ಲೆಕ್ಕ ಹಾಕಿ ಎಷ್ಟು ಕೊಡ್ಬೇಕಾಗುತ್ತೆ ಇವನು ಅಂತ. ಇವನಿಗೆ ಮಾನವೀಯತೆ ಮನುಷ್ಯತ್ವ ಇಲ್ಲದ ನಾಯಿ ಇವನು. ಇವನು ಜನಗಳ ಮೇಲೆ ಟೋಪಿ ಟೋಪಿ ಇಟ್ಟು ಟೋಪಿ ಇಟ್ಟು ಇಲ್ಲಿ ಬಂದಿರೋದು. ಅವನಿಗೆ ತಾಕತ್ತು ದಮ್ಮಿದ್ರೆ ಅವ್ರ ಊರಲ್ಲಿ ಹೋಗಿ ಪಂಚಾಯತ್ ಎಲೆಕ್ಷನ್ ನಿಂತ್ಕೊಳಕ್ ಹೇಳಿ, ಅವನಿಗೆ ಗೊತ್ತಾಗುತ್ತೆ ಅವನ ಕೆಪಾಸಿಟಿ ಏನೋ ಅನ್ನೋದು. ಇಲ್ಲಿ ಅಮಾಯಕರಿದ್ದಾರೆ ವೇಮಗಲ್ಲಲ್ಲಿ. ಬಂದು ಒಂದ್ಸರಿ ಟೋಪಿ ಹಾಕಿದ್ದಾಯ್ತು, ಇನ್ನೊಂದ್ಸರಿ ಬಂದು ನಮ್ಮೂರಲ್ಲಿ ಟೋಪಿ ಹಾಕಿದಾನೆ, ನಮ್ಮೂರ ಹಾಕ್ಸ್ಕೊಂಡಿದ್ದಾರೆ. ಅದು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ ಅದು ಯಾವ ತರ ಟೋಪಿ ಅನ್ನೋದು. ಅದು ಕಾಯ್ತಾ ಇರ್ತೀನಿ ಅದರಲ್ಲಿ. ಆಮೇಲೆ ಇನ್ನೊಂದು ಹೇಳ್ದ, ನಾನು ಬ್ಯಾಂಕಿಂದ ಇದಾಗಿದ್ದಾರೆ ಅಂತ, ಸಸ್ಪೆಂಡ್ ಆಗಿದ್ದಾರೆ ಅಂತ. ಅವನಿಗೆ ಹೇಳಿ, ಇವತ್ತು ಬ್ಯಾಂಕ್ ನಾನು ವರ್ಕ್ ಮಾಡಿರೋ ಬ್ಯಾಂಕ್ ಎಂ ಡಿಗಳ ಹತ್ರ ಎಲ್ಲರ ಹತ್ರ ಕರ್ಕೊಂಡು ಹೋಗ್ತೀನಿ ಅವನ್ನ. ಸಕಲೇಶ್ ಬಗ್ಗೆ, ಸಕಲೇಶ್ ಕ್ಯಾರೆಕ್ಟರ್ ಬಗ್ಗೆ ಬಂದು ಮಾತಾಡಕ್ಕೆ ಹೇಳಿ ಅವ್ರ ಹತ್ರ. ಅವರೇ ಆನ್ಸರ್ ಮಾಡ್ತಾರೆ, ನಾನು ಆನ್ಸರ್ ಮಾಡಲ್ಲ. ಅದು ಯಾವ್ದಾದ್ರು ದಾಖಲೆ ಇದ್ರೆ ತಾವು ಮರಕ್ಕೆ ಹೇಳಿ ಅವನಿಗೆ. ಆಮೇಲೆ ಇನ್ನೊಂದು, ಅವನ್ ಲೋನ್ಗೆ ಕಮಿಷನ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಇಲ್ಲಿವರೆಗೂ ಲೈಫಲ್ಲಿ ನಾನು ಯಾರ ಹತ್ರ ಕಮಿಷನ್ ತಗೊಂಡಿಲ್ಲ ನನ್ನ ಕೆರಿಯರ್ ಅಲ್ಲಿ. ನಾಳೆ ಸೆಪ್ಟೆಂಬರ್ ಹದಿನಾರು ಬಂದ್ರೆ ಇಪ್ಪತ್ತು ವರ್ಷ ಆಯ್ತು. ಯಾರಾದ್ರೂ ನಾನು ಕಮಿಷನ್ ಕೊಟ್ಟಿದ್ದಾರೆ ಅಂತಂದ್ರೆ ಅವನ ಕರ್ಕೊಂಬರಕ್ಕೆ ಹೇಳಿ, ಇಡೀ ಇಡೀ ಕರ್ನಾಟಕದಲ್ಲಿ. ಆಮೇಲೆ ಇನ್ನೊಂದು ವಿಚಾರ ಹೇಳಿದಾನೆ, ಅವನು ಸ್ಟಾಂಪ್ ಡ್ಯೂಟಿ ಲೋನ್ ತಗೊಂಡ್ರೆ ಸ್ಟಾಂಪ್ ಡ್ಯೂಟಿ ಕಟ್ಟಬೇಕು. ಅವನ ಯೋಗ್ಯತೆಗೆ ಒಂದೂವರೆ ಕೋಟಿಗೆ ಸ್ಟಾಂಪ್ ಡ್ಯೂಟಿ ಅಂದ್ರೆ ಎಪ್ಪತ್ತೈದು ಸಾವಿರ ಆಗುತ್ತೆ. ಅವನ ಯೋಗ್ಯತೆಗೆ ಸ್ಟಾಂಪ್ ಡ್ಯೂಟಿ ಕೊಡ್ಲಿಲ್ಲ ಅವನು. ನನ್ನ ಕೈಯಾರ ನಾನ್ ದುಡಿದ ಅಮೌಂಟು ಅನಂತರಾಮಯ್ಯನವ್ರು ಒಂದೇ ಒಂದು ಹೇಳೋದಕ್ಕೋಸ್ಕರ ಆ ಒಂದೂವರೆ ಕೋಟಿ ವಾಪಸ್ ತಗೊಳೋದಕ್ಕೋಸ್ಕರ ಸ್ಟಾಂಪ್ ಡ್ಯೂಟಿ ಎಪ್ಪತ್ತೈದು ಸಾವಿರ ರೂಪಾಯಿ ನಾನು ಕಟ್ಟಿದ್ದೀನಿ ಗೌರ್ಮೆಂಟ್ಗೆ. ಅವ್ನ್ ಲೋನ್ ತಗೊಂಡ ಅವ್ನ್ ಲೋನ್ ಕೊಡ್ಸೋದಕ್ಕೆ. ಏನಕ್ಕೆ? ನಾವು ದುಡ್ಡು ವಸೂಲಿ ಮಾಡ್ಕೊಂಡ್ರೆ ಸಾಕಪ್ಪ ನಮ್ಮ ಅಸಲು ಅನ್ನೋ ಕಾರಣಕ್ಕೆ. ಅವನಿಗೆ ತಾಕತ್ತು ದಮ್ಮಿದ್ರೆ ನಾನು ಕರೆಕ್ಟಾಗಿ ಹೇಳ್ತೀನಿ, ಕರೆಕ್ಟಾಗಿ ಸಿದ್ದಾಪುರ ಮಗನೇ ಆಗಿದ್ರೆ ಅವನು, ಚೀಮ್ಸ್ ಅಂದ್ರೆ ಸಿದ್ದಾಪುರ ಮಗನೇ ಆಗಿದ್ರೆ ಅವನ ದೇವಸ್ಥಾನ ಅಲ್ಲಿ ಕರ್ಪೂರ ಹಚ್ಚಕ್ಕೆ ನಾಳೆ ಹನ್ನೆರಡು ಗಂಟೆಗೆ ಬರಕ್ಕೆ ಹೇಳಿ, ನಾನು ಬರ್ತೀನಿ. ಬರುವಾಗ ಅನಂತರಾಮಯ್ಯನವ್ರನ್ನ ಕರ್ಕೊಂಡ್ ಬರಕ್ಕೆ ಹೇಳಿ.
He is the man, ಒಬ್ಬ ವಿಟ್ನೆಸ್ ಮತ್ತೆ ಮಹಾನ್ ವ್ಯಕ್ತಿ. ಆ ವ್ಯಕ್ತಿ ಏನಾದ್ರೂ ಇಲ್ಲ, ಅವನು ಮೋಸ ಮಾಡಿಲ್ಲ, ನಾನು ನಮಗೆ ಸಕಲೇಶ್ಗೆ ಮೋಸ ಆಗಿಲ್ಲ, ದುಡ್ಡು ಕೊಡೋಷ್ಟಿಲ್ಲ ಅಂತಂದ್ರೆ ನಾನು ಯಾವತ್ತೂ ಅವ್ರ ಬಗ್ಗೆ ನಾನು ಮಾತಾಡಲ್ಲ. ಅವತ್ತೇ ಕ್ಷಮೆ ಕೇಳಿ ನಮ್ಮ ಊರಿನ ಜನ ಮುಂದೆ ನಾನು ಆಚೆ ಬರ್ತೀನಿ. ನಾನೇನು ನನ್ನ ವ್ಯಕ್ತಿತ್ವ ಏನನ್ನೋದು ಈ ಏಟ್ ಫಾರ್ಟಿ ಹತ್ರ ಹೇಳ್ಸ್ಕೊಬೇಕು ಅವಶ್ಯಕತೆನೂ ಇಲ್ಲ, ಯಾವುದೇ ರೀತಿಯಲ್ಲಿ ಉಳ್ಳೇ ಇಲ್ಲ. ಅನಿಲ್ ಅವ್ರದ್ದು ಬಿಡಿ, ಅನಿಲ್ ಅವ್ರು ಮಾಡಿರೋ ಆರೋಪಗಳಿಗೆ ಅವ್ರು ದಾಖಲೆ ರೆಡಿ ಮಾಡ್ತಾರೆ. ದಾಖಲೆ ರೆಡಿ ರೆಡಿ ಎಲ್ಲ ತಗೊಂಡು ಅವ್ರು ಬರ್ತಾರೆ ಆಣೆ ಪ್ರಮಾಣಕ್ಕೆ, ಅವ್ರು ಸುಮ್ಮನೆ ಇರಲ್ಲ. ಈಗ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನಗೆ ಆಗಿರೋದು ವಿತ್ ದಾಖಲೆ ವಿತ್ ವಿಟ್ನೆಸ್ ಜೊತೆ ನಾನು ಮಾತಾಡ್ತೀನಿ. ನಾನು ದಾಖಲೆಯಲ್ಲಿ ಮೊದಲು ನಾನು ನಮ್ಮೂರಿನ ಹಿರಿಯರನ್ನ ಅವ್ರ ಮನೆಗೆ ಕಳಿಸಿ ಮಾತಾಡಿಸಿ ಅವ್ನು ಕೊಡ್ಬೇಕಾ ಕೊಡಬಾರ್ದು ಅಂತ ಹೇಳಿ ತಿಳ್ಕೊಂಡು ಆಮೇಲೆ ನಾನು ವಾಪಸ್ ಮಾಡಿದ್ದೀನಿ. ಈ ವಿಚಾರಕ್ಕೆ ಅವನು ಕರೆಕ್ಟಾಗಿ ಚೀಮ್ಸನ ಸಿದ್ದಪ್ಪನ ಮಗನೇ ಆಗಿದ್ರೆ ಹೋಗಿ ಅನಂತರಾಮಯ್ಯವ್ರನ್ನ ಕರ್ಕೊಂಡು, ನನಗೆ ಅನಂತರಾಮಯ್ಯ ಅವರಿಗೆ ದುಡ್ಡು ಕೊಡೋಷ್ಟಿಲ್ಲ, ಮೋಸ ಆಗಿಲ್ಲ ಅಂತ ಕರ್ಕೊಂಬಂದು ಶಿವದಾಸದಲ್ಲಿ ಹೇಳಿಸಿ ಅವನು ಏನು ಅವನಿಗೆ ನಾನು ಅರ್ಪಣೆ ಆಗ್ತೀನಿ. ಅವನು ಸತ್ಯ ಹರಿಶ್ಚಂದ್ರ ತುಂಡ ಅಂತಲ್ಲ, ಅವನು ಸತ್ಯ ಹರಿಶ್ಚಂದ್ರ ತುಂಡು, ಅದು ತುಂಡಲ್ಲ ಅದು. ಅವನ ನಮ್ಮ ಹೆಣ್ಮಗಳು ಹೇಳ್ತಾ ಇದ್ಲು, ಪಾಪ ಮಖದಲ್ಲಿ ಕಳೆ ಇದೆ, ಆ ಕಳೆ ಬರದಲ್ಲೇ ನಾವು ಕಳ್ಸ್ಕೊಡ್ಬೇಕು ಗೆಲ್ಸಿ ಅಂತ. ಕಳ್ಸ್ಕೊಟ್ಟಿದ್ಯಾ ಕಳೆಯಿಂದ? ಆ ಕಳೆ ಜ ಹಿಂದೆ ಬಹುದೊಡ್ಡ ಕೊಳೆ ಇದೆ ಅಮ್ಮ, ಅರ್ಥ ಮಾಡ್ಕೋ. ನಮ್ಮೂರ ಜನಕ್ಕೆ ನಿಧಾನವಾಗಿ ಅರ್ಥ ಆಗುತ್ತೆ. ನನ್ಗೆ ಅರ್ಥ ಆಗಿರೋದನ್ನ ನಾನು ಹೇಳಿದ್ದೀನಿ. ಅವನಿಗೆ ತಾಕತ್ತು ದಮ್ ಇದ್ರೆ ಮೂರನೇ ಬಾರಿ ಹೇಳ್ತಾ ಇದ್ದೀನಿ, ಅನಂತರಾಮಯ್ಯನ ಕರ್ಕೊಂಡು ಶಿವನ ದೇವಸ್ಥಾನಕ್ಕೆ ಬರ್ಲಿ, ನಾನು ಕರ್ಪೂರ ಹಚ್ತೀನಿ, ನನಗೆ ಮೋಸ ಆಗಿದೆ ಇಲ್ವಾ ಅಂತ ಅವರು ಹೇಳ್ತಾರೆ. ಕೊಟ್ಟರು ಅಕೌಂಟಿಂದ ಟ್ರಾನ್ಸ್ಫರ್ ಮಾಡೋರು ಅವ್ರನ್ನೂ ಕರ್ಕೊಂಬರ್ತೀನಿ. ಅದು ಪ್ರಮಾಣನ ಈ ಪ್ರಮಾಣ ಅಲ್ಲ. ನಾವ್ ಯಾರು ಇಲ್ದಿದಾಗ ಬಂದು ನೀನು ಐದುವರೆವರೆಗೂ ಕಾತ್ಕೊಂಡಿದ್ದೆ, ಇದು ಮಾಡಿದೆ ಅಂತ ನನಗೆ ಆಹ್ವಾನ ಮಾಡಿದ್ರೆ ನಾನು ಒನ್ ಅವರ್ ಬಿಫೋರ್ ಅಲ್ಲಿ ಇರ್ತಾ ಇದ್ದೆ. ನನಗೆ ಆಹ್ವಾನ ಇರ್ಲಿಲ್ಲ, ಅನಿಲ್ ಅವ್ರಿಗೆ ಮಾತ್ರ ಆಹ್ವಾನ ಮಾಡಿದ್ದೀನಿ ನಾನು. ಈಗ ನಾನು ಆಹ್ವಾನ ಮಾಡ್ತಾ ಇದ್ದೀನಿ, ನಾಳೆ ಹನ್ನೆರಡು ಗಂಟೆಗೆ ಶಿವನ್ ದೇವಸ್ಥಾನ ಹತ್ರ ಕಾಯ್ತಾ ಇರ್ತೀನಿ ವಿತ್ ಮೀಡಿಯಾ ಜೊತೆ, ಅನಂತರಾಮಯ್ಯವ್ರ ಜೊತೆ ನೀನ್ ಬರ್ಬಾ. ಅನಂತರಾಮಯ್ಯವರು ಮತ್ತೆ ರಮೇಶ್ ಅಂತ ನಿಮ್ ಚಿಕ್ಕಪ್ಪ, ಅವನು ಕರ್ಕೊಂಬಾ, ಮಾತಾಡೋಣ, ದೀರ್ಘ ಆಲೋಚವಾಗಿ ಮಾತಾಡೋಣ. ನನ್ ತಪ್ಪಿದ್ರೆ ನಿನ್ ತಪ್ಪಿದ್ಯಾ, ನನ್ ತಪ್ಪಿದ್ಯಾ ಅಂತ ಹಿರಿಯರು, ನಮ್ಮೂರಿನ ಹಿರಿಯರು ಅನಂತರಾಮಯ್ಯವರು ಡಿಸೈಡ್ ಮಾಡ್ತಾರೆ. ಬಾ, ಆಹ್ವಾನ ಮಾಡ್ತಾ ಇದ್ದೀನಿ, ಬಾ. ನಮ್ಮೂರಿನ ಜನತೆಗೆ ಒಂದೇ ಒಂದು ಮಾತು, ಇದನ್ನ ದಯವಿಟ್ಟು ಈ ಮೀಟಿಂಗ್ ಒಂದು ಅರೇಂಜ್ ಮಾಡಿಸಿ, ಆ ನಿಮ್ಗೆ ಗೊತ್ತಾಗ್ಲಿ ಅದನ್ನ. Thank you very much. ನಮ್ಮ ಊರಿನ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ನಾಳೆ ಹನ್ನೆರಡು ಗಂಟೆಗೆ ದಯವಿಟ್ಟು ಇದನ್ನ ಅರೇಂಜ್ ಮಾಡಿಸಿ, ಮೀಟಿಂಗ್ನ ಕರೆಸಿ. ಅನಂತರಾಮಯ್ಯವರು ನಮ್ಮ ಊರಿನ ಜನರಿಗೆ ತುಂಬಾ ಜನಕ್ಕೆ ಗೊತ್ತಿದ್ದಾರೆ, ಅವ್ರನ್ನೂ ಕರ್ಕೊಂಬಂದು ನನ್ನನ್ನು ಕರೀರಿ, ಕೂತ್ ಮಾತಾಡಿ ಅದು ಏನು ರಿಯಾಲಿಟಿ ಅನ್ನೋದನ್ನ ತಿಳ್ಕೊಳ್ಳೋಣ. Thank you very much.